Davanagere ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದಿಂದ ರೂಪಾಮ ರುದ್ರಪ್ಪ ಆಯ್ಕೆಯಾಗಿದ್ದಾರೆ. ಎಲ್ಲಾ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ವೇಳೆ ಚುನಾವಣೆ ಅಧಿಕಾರಿಗಳಾದ ಹಾಲಸಿದ್ದಪ್ಪ, ಅಕ್ಷರದಾಸು, ಗ್ರಾಮ ಪಂಚಾಯಿತಿ ಪಿಡಿಒ ಪ್ರಸನ್ನಕುಮಾರ್, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ನೆಲ್ಲೂರು ಘಟಕದ ಅಧ್ಯಕ್ಷರಾದ ಅಜ್ಜಳ್ಳಿ ರಾಮಣ್ಣ, ಇಮ್ತಿಯಾಜ್ ಬೇಗ್, ಬಂಡಿ ಸತೀಶ್, ವಿಶ್ವನಾಥ್ ಸಿ, ಅಬ್ದುಲ್ ರಜಾಕ್, ನಿಸಾರ್ ಬೇಗ್, ಸರ್ವೆ ಸುರೇಶಣ್ಣ, ಪೊಗರಕುಂ ಕಮಿಟಿಯ ಸದಸ್ಯರು ಶೇಖರಪ್ಪ, ಎಸ್ಟಿಡಿ ಪ್ರಕಾಶ್, ಮಡಿವಾಳ ಗಿರೀಶ ಉಪಸ್ಥಿತರಿದ್ದರು. ಇದೇ ವೇಳೆ ವಿಶೇಷವಾಗಿ ನೂತನವಾಗಿ ಚನ್ನಗಿರಿ ಬ್ಲಾಕ್ ಯೂತ್ ಅಧ್ಯಕ್ಷರಾದ ವಾಸಿಂ ಅಹಮದ್ ರವರಿಗೆ ಸನ್ಮಾನಿಸಲಾಯಿತು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB News Kannada, Channagiri.
ಸದಸ್ಯರುಗಳ ಹಾಗೂ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ಹಾಗೂ ಶಾಸಕರಾದ ಶಿವಗಂಗಾ ಬಸವಣ್ಣನವರೇ ಆಶೀರ್ವಾದದಿಂದ ಈ ದಿನ ನಮ್ಮನ್ನು ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ.
ನಮಸ್ಕಾರಗಳು. ಇವತ್ತಿನ ಒಂದು ಸಡಗರ ಸಂಭ್ರಮದ ದಿನ. ಯಾಕಪ್ಪ ಅಂತೇಳಿದರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಅಧ್ಯಕ್ಷರಾಗಿ ಇವತ್ತು ನೂತನವಾಗಿ ನಮ್ಮ ರೂಪ ಮಹಾರುದ್ರಪ್ಪನವರಿಗೆ ಇವತ್ತು ಅಧ್ಯಕ್ಷ ಸ್ಥಾನ ಅಲಂಕರಿಸಿದ್ದೀವಿ. ಅದೇ ಥರ ನಮ್ಮ ಊರಿನ ಅಭಿವೃದ್ಧಿ ಕಡೆ ಅವರ ಒಲವು ಇರಬೇಕು. ಇವತ್ತು ನಮ್ಮ ಚನ್ನಗಿರಿ ಶಾಸಕರಾದಂತಹ ಶಿವಗಂಗೆ ಬಸವರಾಜ್ ಅವರ ಆಶೀರ್ವಾದ ಮತ್ತು ಕೃಪಾಕ್ಷಕದಿಂದ ಇವತ್ತು ಅವರಿಗೆ ಅಧ್ಯಕ್ಷ ಮಾಡಿದ್ದೀವಿ. ಯಾಕಂತೇಳಿದರೆ ಇದು ಸರ್ವ ಜನಾಂಗದ ಶಾಂತಿಯ ತೋಟ. ನಲ್ಲೂರು ಒಂದು ಆಲದ ಮರ ಇದ್ದಂಗೆ. ಈ ಆಲದ ಮರವನ್ನು ಆ ನೆರಳಲ್ಲಿ ಸಾಕಷ್ಟು ಜಾತಿ ಜನ್ಮರು.
ನಲ್ಲೂರು ಗ್ರಾಮ ಪಂಚಾಯತಿಗೆ 26 ಸದಸ್ಯರುಗಳ ಸಹಕಾರದಿಂದ ಇವತ್ತು ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗೂ ನಮ್ಮ ಚನ್ನಗಿರಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶಿವಗಂಗಾ ಬಸವರಾಜ ಅವರ ಸಹಕಾರದಿಂದನೂ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳ ಸಹಕಾರದಿಂದ ರೂಪಾ ಅವರು ಇವತ್ತು ಪಂಚಾಯತಿ ಅಧ್ಯಕ್ಷರಿಗೆ ಆಯ್ಕೆಯಾಗಿದ್ದಾರೆ.
ನಲ್ಲೂರಿನ ನೂತನವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರೂಪಾ ಮರುದ್ರಪ್ಪನವರಿಗೆ ಬಹಳ ಒಳ್ಳೆಯ ಸುದಿನ. ಅದೇ ರೀತಿ ಅದೃಷ್ಟ, ಅದೃಷ್ಟ ನಮ್ಮಿಷ್ಟ ಅಲ್ಲ, ಅದೃಷ್ಟ.
ಅದೃಷ್ಟ ಅದೃಷ್ಟ. ಯಾಕೆಂದ್ರೆ ಈ ಊರಲ್ಲಿ ಚೇರ್ಮನ್ ಆಗಬೇಕು ಅಂತಂದ್ರೆ ಸುಮಾರು ಜನ ಅಪಾಪಿಸಿ ಆಯ್ಕೆಯಾಗಿ ಬಂದರು. ಆದರೆ ಅದೃಷ್ಟದಿಂದನ ನಮ್ಮ ಸೋದರಿ ಆಯ್ಕೆಯಾಗಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಮುಖಂಡರು ಸೇರ್ಕೊಂಡು ಪಕ್ಷಾತೀತವಾಗಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಇವತ್ತು ನಮ್ಮ ಶಿವಗಂಗಾ ಬಸವರಾಜ್ ಅವರ ಮಾರ್ಗದರ್ಶನದಲ್ಲಿ ಅವರಿಗೆ ಅಧ್ಯಕ್ಷತೆಯನ್ನು ಮಾಡಿದ್ದೇವೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ದೇವರು ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಿ ಈ ಪಂಚಾಯತಿಯನ್ನು ಸುಗಮ ರೀತಿಯಿಂದ ತಗೊಂಡೋಗಿ ಈ ಕರ್ನಾಟಕದಲ್ಲಿ ಹೆಸರು ಬರೋ ರೀತಿ ನಡೆಸ್ತಾರೆ ಅಂತೇಳಿ ನಂಬಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎರಡು ಮಾತಾಡಿ.